ಎಲ್ಲಾ ಹಾನಿಯಿಂದ ಕೂದಲನ್ನು ರಕ್ಷಿಸುತ್ತೆ. ಬರೀ Amrut Noni reach root premium hair oil.
Okay, big update. ನಾವು ದೇವರಾಜೇಗೌಡರನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ. ವಕೀಲ ಬಿಜೆಪಿ ಮುಖಂಡ Devaraje Gowda ವಶಕ್ಕೆ. ಆಡಿಯೋ ವೈರಲ್ ಆದ ಬೆನ್ನಲ್ಲೇ Devaraje Gowda ವಶಕ್ಕೆ. ಚಿತ್ರದುರ್ಗದ ಹಿರಿಯೂರಿನಲ್ಲಿ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಹೊಳೆನರಸೀಪುರ ಠಾಣೆಯಲ್ಲಿ ದಾಖಲಾಗಿದ್ದಂತಹ ಪ್ರಕರಣ. ಮಹಿಳೆಗೆ ಲೈಂಗಿಕ ಕಿರುಕುಳ, ದೌರ್ಜನ್ಯದ ಆರೋಪ ಹಿನ್ನೆಲೆಯಲ್ಲಿ ಇವರನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. It's a massive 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 update. ಇದೇ ದೇವರಾಜೇಗೌಡರ ವಿರುದ್ಧ Information Technology Act under sixty six ಮತ್ತು three fifty four A, three fifty four C, four forty eight, five nought four, five nought six criminal intimidation ಮತ್ತು ತರ್ಟಿ ಫೋರ್ ಈ ಎಲ್ಲ ಪ್ರಕರಣಗಳು ದಾಖಲಾಗಿತ್ತು ಇವರ ವಿರುದ್ಧ. ಈ ಪ್ರಕರಣ ದಾಖಲಾದ ನಂತರದಲ್ಲಿ ಆ ಪ್ರಕರಣದಲ್ಲಿ ಒಬ್ಬರು ಸಂತ್ರಸ್ತೆ ಇದ್ದಾರೆ
ನನ್ನ ಜೀವನದಲ್ಲಿ ನಾನು ಮಾತ್ರವಲ್ಲ, ನನ್ನ ಕೂದಲು ಕೂಡ ಆಗಿರ್ಬೇಕು ಸ್ಟ್ರಾಂಗ್ ಅಂಡ್ ಸ್ಟೈಲಿಶ್. ಬರೀ Amrut Noni reach root premium hair oil ನೊಂದಿಗೆ. Reach root premium hair oil.
ಅನ್ನುವ ರೀತಿಯಲ್ಲಿ ಎಫ್ I R ದಾಖಲಾಗಿತ್ತು. ಅದಾದ ನಂತರದಲ್ಲಿ ಇವರ ಮೇಲೆ ಫೋರ್ ಫಾರ್ಟಿ ಏಟ್ ದಾಖಲಾಗಿದೆ. ಅಂದ್ರೆ ಟ್ರೆಸ್ ಪಾಸ್ ಫೋರ್ ಫಾರ್ಟಿ ಏಟ್, ಎಲ್ಲೋ ಒಂದು ಜಾಗಕ್ಕೆ ನುಗ್ಗಿದ್ದಾರೆ, ಅತಿಕ್ರಮ ಪ್ರವೇಶ ಮಾಡಿದ್ದಾರೆ, four forty eight. Three fifty four C ಮಹಿಳೆಯ ಮಾನಭಂಗಕ್ಕೆ ಪ್ರಯತ್ನ. ಫೈವ್ not four ಯಾರೋ ಒಬ್ಬರನ್ನ ಪ್ರವೋಕ್ ಮಾಡಿ ಹಲ್ಲೆ ಮಾಡುವಂತೆ ಅಥವಾ ಇನ್ಸಲ್ಟ್ ಮಾಡುವಂತೆ ಪ್ರವೋಕ್ ಮಾಡುವುದು. Five nought six criminal intimidation. Thirty four common intention to cause a crime. ತನಿಖೆ ನಡೆಸಲು ಎಸ್ I ಟಿಗೆ ಹಸ್ತಾಂತರ ಮಾಡ್ತಾರೆ ಪೊಲೀಸರು. ಪ್ರಜ್ವಲ್ ಪೆನ್ಡ್ರೈವ್ ಪ್ರಕರಣದ ಬಗ್ಗೆಯೂ ಕೂಡ ಎಸ್ I T ತನಿಖೆ ಮಾಡುತ್ತೆ. Crime number zero zero eight four bar two thousand twenty four, sub division Hole Narasipura circle. F I R ದಾಖಲಾಗಿರುವ ದಿನಾಂಕ ಬಂದು ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್.
ಒಂದನೇ ತಾರೀಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಓಕೆ, ನಾವು ಈಗ ಮೇ ತಿಂಗಳಲ್ಲಿದ್ದೇವೆ.
ಒಂದು ತಿಂಗಳ ಮೇಲೆ ಒಂಬತ್ತು ದಿನ ಆಯ್ತು.
ಹ್ಮ್ ಇರ್ಲಿ, ಈ ಪ್ರಕರಣ ಇವಾಗ ನಡೀತಾ ಇದೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara news Kannada app download ಮಾಡಿ.